Hello everyone, welcome back to my channel Prakruthi Madesh vlogs. ಇವತ್ತು ಬೆಳಿಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕೇಳ್ತಿರ್ತೀರಾ ನಿಮ್ಮ ಮಗನಿಗೆ ಯಾವ ಥರ ಫುಡ್ ಕೊಡ್ತೀರಾ, ಇನ್ನೊಂದಷ್ಟು ವೀಡಿಯೋಸ್ ಮಾಡಿ ಅಂತ ಹೇಳಿ ಹೆಲ್ದಿ ಫುಡ್ಗಳನ್ನ. ಅದಕ್ಕೋಸ್ಕರ ಇವತ್ತು ಅಕ್ಕಿ ರೊಟ್ಟಿನ ತೋರಿಸ್ಕೊಡ್ತಾ ಇದ್ದೀನಿ. ಅಕ್ಕಿ ರೊಟ್ಟಿಗೆ ಇಲ್ಲಿ ಈರುಳ್ಳಿ, ಕ್ಯಾರೆಟು ಮತ್ತು ತುರಿದಿಟ್ಕೊಂಡಿರೋ ಅಂಥ ಸೌತೆಕಾಯಿ. ಇದು ಸೌತೆಕಾಯಿ ಹಾಕ್ಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿಗೆ. ಬೇಕಿದ್ರೆ ಒಂದು ಸತಿ ಟ್ರೈ ಮಾಡಿ ನೋಡಿ. ಈಗ ಇದಕ್ಕೆ ನಾನು ಸೊಪ್ಪುಗಳನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಇಷ್ಟು ಸೊಪ್ಪುಗಳನ್ನೂ ಕೂಡ ಹಾಕ್ತಾಯಿದ್ದೀನಿ. ಇನ್ನು ಒಂದು ಇಂಟೆನ್ಷನ್ ಏನಪ್ಪ ಅಂತಂದರೆ, ಸೊಪ್ಪುಗಳೆಲ್ಲ ಚೆನ್ನಾಗಿ ತಿಂತಾರೆ ಮಕ್ಳುಗಳು ಇದ್ರೊಳಗಡೆ ಹಾಕಿದ್ರೆ. ಅಷ್ಟೇ ಇದರಲ್ಲೆಲ್ಲ ತೆಗ್ದಿಡೋಕ್ಕಾಗಲ್ಲ ಅಲ್ಲ, ಅದಕ್ಕೋಸ್ಕರ ಆದಷ್ಟು ಯಾವ್ಯಾವ ಸೊಪ್ಪು ಇರುತ್ತೆ ಎಲ್ಲನೂ ಇದಕ್ಕೆ ಆ್ಯಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಯಾವಾಗ್ಲೂ. ನನ್ನ ಮಗಂಗಂತೂ ಈ ಥರ ರೊಟ್ಟಿ ಮಾಡಿಕೊಟ್ರೆ ತುಂಬ ಇಷ್ಟ ಆಗುತ್ತೆ. ಅವನು ಇಷ್ಟಪಟ್ಟು ತಿಂತಾನೆ ಈ ರೊಟ್ಟಿನ. ಆದ್ದರಿಂದ ವೀಕ್ಲಿ ಒನ್ಸ್ ಅಥವಾ ಟ್ವೈಸ್ ಅಂತೂ ಈ ರೊಟ್ಟಿ ಮಾಡಿಕೊಡ್ತಾನೆ ಇರ್ತೀನಿ. ಇದಕ್ಕೆ ಸ್ವಲ್ಪ ರುಚಿಗೆ ಉಪ್ಪು, ನಾನು 1 ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಡೈಜೆಷನ್ಗೆ ಚೆನ್ನಾಗಿರುತ್ತೆ ಮಕ್ಳುಗಳಿಗೆ ಅಂತ ಹೇಳಿ, ಟೇಸ್ಟ್ ವೈಸು ಕೂಡ ಚೆನ್ನಾಗಿರುತ್ತೆ. ಜೀರಿಗೆ ಅಲ್ಲಲ್ಲಿ ಸಿಗ್ತಾ ಇದ್ದರೆ ಆ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಮತ್ತು ನಾನು ಇದಕ್ಕೆ ಸ್ವಲ್ಪ ಎಳ್ಳು ಕೂಡ ಹಾಕ್ಕೊತಾ ಇದ್ದೀನಿ. ಮಕ್ಕಳಿಗೆ ಎಳ್ಳು ಕೊಡಬೇಕು, ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ ಎಳ್ಳಿನಲ್ಲಿ. ಈಗ ಇದನ್ನೆಲ್ಲ ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಆದಷ್ಟು ಈರುಳ್ಳಿನೆಲ್ಲ ಸಣ್ಣಾಗಿ ಹೆಚ್ಕೊಂಡ್ರೆ ನಿಮಗೆ ರೊಟ್ಟಿ ತಟ್ಟೋದಕ್ಕೆ ಈಸಿ ಆಗುತ್ತೆ, ನೀಟಾಗಿ ರೊಟ್ಟಿ ತಟ್ಬೋದು. ಈಗ ಇದಕ್ಕೆ ಬೇಕಂದರೆ ಕಾಯಿ ತುರಿನೂ ಕೂಡ ಹಾಕ್ಕೊಬೋದು. ನಾನು ಇಲ್ಲಿ ಕಾಯಿ ತುರಿ ಹಾಕ್ತಾಯಿಲ್ಲ. ಈಗ ಇದಕ್ಕೆ ಒಂದು 2 ಬೌಲಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಗಂಟ್ಲು ಸ್ವಲ್ಪ ಕಿಚ್ಚು ಕಿಚ್ಚಿದೆ, ಅದಕ್ಕೆ ಸ್ವಲ್ಪ ವಾಯ್ಸ್ ಬೇರೆ ಥರ ಕೇಳಿಸ್ತಿದೆ ಅಂತ ಅನಿಸುತ್ತೆ. Sorry for that. ನಾವು ಸೌತೆಕಾಯಿ, ಈರುಳ್ಳಿ ಎಲ್ಲ ಹಾಕಿರೋದ್ರಿಂದ ಅದರಲ್ಲೂ ಸ್ವಲ್ಪ ನೀರಿನಂಶ ಇರುತ್ತೆ. ಆದ್ದರಿಂದ ಒಂದು ಸತಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಈ ಥರ ಆಮೇಲೆ ನೀರು ಹಾಕಿ ಕಲಿಸ್ಕೊಂಡ್ರೆ ಕರೆಕ್ಟ್ ಇರುತ್ತೆ. ಅದಕ್ಕೆ ಒಂದು ಸ್ವಲ್ಪ 1-2 ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರನ್ನ ಆ್ಯಡ್ ಮಾಡ್ತೀನಿ. ಹುಳಿ ಅಂಶಕ್ಕೆ ಅಂತ ನಾವೇನೂ ಹಾಕಿಲ್ಲಲ್ವ, ಅದು ಬ್ಯಾಲೆನ್ಸ್ ಆಗುತ್ತೆ. ಮತ್ತು ಆ ರೊಟ್ಟಿನೂ ಕೂಡ ಸಾಫ್ಟಾಗಿ ಬರುತ್ತೆ. ಆದ್ದರಿಂದ ಈಗ ಇದಕ್ಕೆ ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಬೇಕು. ತಣ್ಣೀರು ಹಾಕಕ್ಕೆ ಹೋಗಬೇಡಿ, ಆವಾಗ ರೊಟ್ಟಿ ಹಾರ್ಡ್ ಆಗಿಬಿಡುತ್ತೆ. ನಿಮಗೆ ಸಾಫ್ಟಾಗಿ ತೆಳುವಾಗಬೇಕು ಅಂತಂದರೆ ಈ ರೀತಿ ಬಿಸಿನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಇದಕ್ಕೂ ಒಂದೊಂದು ಸತಿ ನಾನಂತೂ ಕ್ಯಾಪ್ಸಿಕಮ್ ಕೂಡ ತುರಿದಾಕ್ಬಿಡ್ತೀನಿ, ಯಾಕಂದರೆ ನನ್ನ ಮಗ ಕ್ಯಾಪ್ಸಿಕಮ್ ತಿನ್ನಲ್ಲ. ಆದ್ದರಿಂದ ಏನು ಮಾಡ್ತೀನಿ, ಒಂದೊಂದು ಸತಿ ಕ್ಯಾಪ್ಸಿಕಮ್ ಕೂಡ ತುರಿದಾಕ್ಬಿಡ್ತೀನಿ ನಾನು. ಎಸ್ ನೋಡಿ, ಈಗ ರೊಟ್ಟಿ ಹಿಟ್ಟು ರೆಡಿ ಇದೆ. ಈಗ ಇದನ್ನು ಪ್ಲೇಟ್ ಮುಚ್ಚಿ ಆ ಬಿಸಿನಲ್ಲಿ ಒಂದು ಸ್ವಲ್ಪ ಒಂದು 10 ನಿಮಿಷ ಹಾಗೆ ಇಟ್ಬಿಟ್ರೆ ಅದು ಸ್ವಲ್ಪ ಕಾವಿಗೆ ಹಿಟ್ಟು ಸ್ವಲ್ಪ ಇದಾಗಿರುತ್ತೆ.
ಒಂದು 10 ನಿಮಿಷ ಉನಿಯೋ ಅಷ್ಟೊತ್ತಿಗೆ ನಾನು ಈ ಕಡೆ ಚಟ್ನಿಗೂ ಕೂಡ ರೆಡಿ ಮಾಡಿಕೊಂಡೆ. ಇದಕ್ಕೆ ಕಾಯಿ ಚಟ್ನಿ ರುಚಿ ಕೊಡುತ್ತೆ ಚೆನ್ನಾಗಿ, ಯಾಕಂದರೆ ತರಕಾರಿ ಸೊಪ್ಪೆಲ್ಲ ಹಾಕಿರ್ತೀವಲ್ವ ಇದರಲ್ಲೇ, ಆದ್ದರಿಂದ ಗ್ರೇವಿಗಳಿಗಿಂತ ಇದಕ್ಕೆ ಕಾಯಿ ಚಟ್ನಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿದೆ ಹಿಟ್ಟು ಅಂತ ಹೇಳಿ. ಈ ಥರ ಇದ್ದರೆ ನಾವು ಎಷ್ಟು ತೆಳುಗೆ ಬೇಕೋ ಅಷ್ಟು ತೆಳುಗೆ ಇದನ್ನು ತಟ್ಕೊಬೋದು. ಕೈಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ತಟ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ಬೇಯಿಸ್ಬೇಕಾದ್ರೂ ಸುಧಾ ಯಾವುದೇ ಥರದ ಎಣ್ಣೆ ಹಾಕಲೇಬೇಕು ಅನ್ನೋದೇನಿರಲ್ಲ. ತುಂಬ ಎಣ್ಣೆ ಕಮ್ಮಿ ಬಳಸಿ ರೊಟ್ಟಿನ ಮಾಡ್ಕೊಬೋದು. ಟೇಸ್ಟಿಯಾಗೂ ಇರುತ್ತೆ, ಹೆಲ್ದಿಯಾಗೂ ಇರುತ್ತೆ. ನಾನಿಲ್ಲಿ ಒಂದು ಎಣ್ಣೆ ಕವರ್ ಮೇಲೆ ಹಾಕ್ಕೊಂಡು ತಟ್ಕೊತಾ ಇದ್ದೀನಿ, ಯಾಕಂದರೆ ಬಟರ್ ಶೀಟ್ ಇರಲಿಲ್ಲ. ನಿಮಗೆ ಬಟರ್ ಪೇಪರ್ ಇದ್ದರೆ ಬೇಕಿದ್ದರೆ ಅದ್ರ ಮೇಲೆ ಕೂಡ ಹಾಕ್ಕೊಂಡು ತಟ್ಕೊಬೋದು. ನೋಡಿ ಈಗ ರೊಟ್ಟಿ ಬೆಂದಿದೆ. ನಾನು ಮಾಡೋ ಅರ್ಜೆಂಟಲ್ಲಿ ರೊಟ್ಟಿ ಬೇಯ್ತಾ ಇರೋ ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಳೋದು ಎಲ್ಲೋ ಮಿಸ್ ಆಗಿದೆ ಅಂತ ಅನಿಸುತ್ತೆ. ರೊಟ್ಟಿ ಅಂತೂ ತುಂಬ ಸಾಫ್ಟಾಗಿ ಬಂದಿದೆ. ಸೌತೆಕಾಯಿ ಹಾಕಿರೋದ್ರಿಂದ ನೀವು ಬೇಕಿದ್ದರೆ ಸೌತೆಕಾಯಿ ಟ್ರೈ ಮಾಡಿ, ತುಂಬ ಸಾಫ್ಟಾಗಿ ಬರುತ್ತೆ ರೊಟ್ಟಿ. ನಾನು ಆಗಲೇ ಹೇಳ್ದಾಗೆ ಇದಕ್ಕೆ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಮಕ್ಕಳಿಗೆ ಸೊಪ್ಪನ್ನ ಚೆನ್ನಾಗಿ ಕೊಡಬೇಕು. ಈ ಥರ ಕೊಟ್ಟರೆ ಮಕ್ಕಳುಗಳು ತುಂಬ ಇಷ್ಟಪಟ್ಟು ತಿಂತಾರೆ ಅಂತಲೂ ಹೇಳ್ಬೋದು. ನೆಕ್ಸ್ಟ್ ನಾನು ಮತ್ತೆ ಮಧ್ಯಾಹ್ನದಿಂದ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ, ಯಾಕಂದರೆ ಮನೆಯಲ್ಲಿ ಕೆಲಸಗಳಿತ್ತು ಸ್ವಲ್ಪ. ಆದ್ದರಿಂದ ಇವತ್ತು ಮಧ್ಯಾಹ್ನಕ್ಕೆ ಯಾವುದೂ ಕೂಡ ಸಾಂಬಾರು ಕೂಡ ಇರಲಿಲ್ಲ, ಸಾಂಬಾರು ಮಾಡೋ ಮೂಡ್ ಕೂಡ ಇರಲಿಲ್ಲ. ಒಂದೊಂದು ಸತಿ ಹಾಗೇ ನಮಗೆ ಏನು ಮಾಡ್ಕೊಳ್ಳೋದೇ ಬೇಡಪ್ಪ, ಯಾಕಂದರೆ ನಾವು ಒಬ್ಬರೇ ಇರ್ತೀವಲ್ವ ಮಧ್ಯಾಹ್ನದೊತ್ತು, ಅಯ್ಯೋ ನಮ್ಮೊಬ್ರಿಗೆ ಯಾರು ಸಾಂಬಾರೆಲ್ಲ ಮಾಡ್ಕೊತಾರೆ ಅಂತ ಹೇಳಿ. ಸಾಂಬಾರು ಮಾಡಿದ್ರೆ ಅನ್ನ ಮುದ್ದೆ ಎಲ್ಲ ಮಾಡ್ಕೊಬೇಕು. ಯಾಕೋ ಇವತ್ತು ಸ್ವಲ್ಪ ಮೂಡು ಕೂಡ ಇರಲಿಲ್ಲ ಅಡುಗೆ ಮಾಡೋ ಅಂಥದ್ದು. ಅದಕ್ಕೆ ಸಿಂಪಲಾಗಿ ಬೆಳಗ್ಗೆ ಚಟ್ನಿ ಮಾಡಿದ್ದೆ ಅಲ್ವಾ, ಇತ್ತು ಸ್ವಲ್ಪ, ಅದಕ್ಕೇ ನಾನು ಒಬ್ಳಿಗೆ ಅಲ್ವಾ ಅಂತ ಹೇಳಿ ನಾನು ರವೆ ರೊಟ್ಟಿನ ಮಾಡ್ಕೊತಾ ಇದ್ದೀನಿ ಮಧ್ಯಾಹ್ನಕ್ಕೆ. ತುಂಬ ಸಿಂಪಲಾಗೂ ಇರುತ್ತೆ ಮತ್ತು ಬೇಗನೂ ಕ್ವಿಕ್ಕಾಗಿ ಕೂಡ ಆಗಿಬಿಡುತ್ತೆ.
ಆದ್ದರಿಂದ ನಾನು ರವೆನ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡ್ತೀನಿ. ಯಾಕಂದರೆ ಅದು ರವೆ ಸ್ವಲ್ಪ ಬೇಗ ಹುಳ ಬರೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ರವೆಗೆ ಸ್ವಲ್ಪ ಉಪ್ಪು ಮತ್ತು ನೀರು ಹಾಕ್ಬಿಟ್ಟು ಒಂದು 10 ನಿಮಿಷ ನೆನೆಯೋಕೆ ಇಟ್ಬಿಟ್ರೆ ಸಾಕು. ಆ ರವೆ ರೊಟ್ಟಿ ಮಾಡೋದಕ್ಕೆ ಹಿಟ್ಟು ರೆಡಿ ಆಗಿಬಿಡುತ್ತೆ. ತುಂಬ ಈಸಿ ಅದು. ಇದಕ್ಕೂ ಅಷ್ಟೇ ಈರುಳ್ಳಿ, ಕ್ಯಾರೆಟು, ಸೊಪ್ಪು ಎಲ್ಲನೂ ಹಾಕ್ಕೊಂಡು ಮಾಡ್ಕೊಬೋದು. ಬಟ್ ಆಗಲೇ ಹೇಳ್ದಾಗೆ ನಾವುಗಳು ಲೇಡೀಸ್ಗಳು ಒಬ್ಬೊಬ್ಬರೇ ಇದ್ದರೆ ಅಡುಗೆ ಮಾಡ್ಕೊಳ್ಳೋಕ್ಕೆ ಸೋಂಬೇರಿತನ ನಮಗಂತೂ. ನನ್ನ ಹಸ್ಬೆಂಡ್ಗಂತೂ ನಮ್ಮಮ್ಮ ಮಾಡೋ ರವೆ ರೊಟ್ಟಿ ಅಂದರೆ ತುಂಬ ಇಷ್ಟ. ಅವರು ನೀನು ಹೇಗೆ ಮಾಡಿದ್ರು ಆದರೂ ನಿಮ್ಮಮ್ಮನ ಥರ ಬರಲ್ಲ ಅಂತ ಹೇಳ್ತಿರ್ತಾರೆ. ಏನು ಮಾಡೋಕ್ಕಾಗುತ್ತೆ, ಅದೊಂದು ಒಂದೊಂದು ಸಿಗ್ನೇಚರ್ಗಳು ಅವ್ರ ಕೈಯಲ್ಲೇ ಚೆನ್ನಾಗಿರುತ್ತೆ. ಬಟ್ ನಾವು ಮಾಡೋದು ಚೆನ್ನಾಗಿರುತ್ತೆ. ಬಟ್ ಏನೇ ಆದರೂ ನನ್ನ ಹಸ್ಬೆಂಡ್ಗೆ ಅದು ತುಂಬ ಇಷ್ಟ ಆಗುತ್ತೆ. ನನಗಂತೂ ಈಗ ಹೇಗಾಗ್ಬಿಟ್ಟಿದೆ ಅಂದರೆ ನನಗೆ ಡೈಲಿ ಸೌತೆಕಾಯಿ ಇರಲೇಬೇಕು ಅನ್ನೋ ಥರ ಆಗಿಬಿಟ್ಟಿದೆ. ಅದು ಒಂದೊಂದು ಸತಿ 12 ಗಂಟೆ ಟೈಮಲ್ಲಿ ಅಥವಾ ಈವ್ನಿಂಗ್ ಆದರೂ ಪರವಾಗಿಲ್ಲ, ಅಥವಾ ಈ ಥರ ಮಧ್ಯಾಹ್ನ ಊಟದಲ್ಲಿ ಯಾವಾಗಲಾದರೂ ಸರಿ ನನಗೆ ಸೌತೆಕಾಯಿ ಬೇಕೇ ಬೇಕು ಅನಿಸುತ್ತೆ. ಅದೇನೋಪ್ಪ ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ಸೌತೆಕಾಯಿಗೆ. ಡೈಲಿ ಸ್ನ್ಯಾಕ್ಸ್ ಅಥವಾ ಏನಾದ್ರು ತಿನ್ನಬೇಕು ಅನ್ಸಿದ್ರೆ ಫಸ್ಟ್ ನನ್ನ ತಲೆಗೆ ಬರೋದೇ ಸೌತೆಕಾಯಿ, ಹಾಗಾಗ್ಬಿಟ್ಟಿದ್ದೀನಿ. ಹಾಗೆ ಮಜ್ಜಿಗೆನೂ ಕೂಡ ಮಾಡ್ಕೊತಾ ಇದ್ದೀನಿ, ಮೊಸರಿತ್ತು ಮನೇಲಿ ಅಂತ ಹೇಳಿ. ಆ ಮೊಸರಿಗೆ ನಾನಿಲ್ಲಿ ಸ್ವಲ್ಪ ಉಪ್ಪು ಮತ್ತು ಶುಂಠಿ, ಕರಿಬೇವು ಮತ್ತು ಜೀರಿಗೆ ಇದಿಷ್ಟನ್ನು ಕುಟ್ಟಿ ಹಾಕ್ಕೊಂಡು ಅದಕ್ಕೆ ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್ ಕೂಡ ಕಮ್ಮಿ ಆಗುತ್ತೆ ಮಜ್ಜಿಗೆ ಈ ಥರ ಮಾಡ್ಕೊಂಡು ಕುಡಿಯೋದ್ರಿಂದ. ಜೀರಿಗೆ, ಕರ್ಬೇವಿನ ಸೊಪ್ಪು ಮತ್ತು ಸ್ವಲ್ಪ ಶುಂಠಿ ಇದಿಷ್ಟನ್ನು ಸ್ವಲ್ಪ ತರ್ತರಿಯಾಗಿ ಜಜ್ಜಿ ಹಾಕಿ ಮಜ್ಜಿಗೆ ಮಾಡ್ಕೊಂಡು ಕುಡೀರಿ. ಗ್ಯಾಸ್ಟ್ರಿಕ್ ಇರೋರಿಗೆ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನು ಇದೆಲ್ಲ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನೋಡಿ ರವೆ ಎಷ್ಟು ಚೆನ್ನಾಗಿ ಅರಳಿದೆ ಅಂತ. ನಾನಿಲ್ಲಿ ಒಂದು ಕಪ್ಪಷ್ಟು, ಒಂದು ಬೌಲಷ್ಟು ರವೆನ ತೊಗೊಂಡಿದ್ದೆ, ಯಾಕಂದರೆ ಒಬ್ಬಳೇ ಅಲ್ವಾ, ಒಂದು 2ರಿಂದ 3 ರೊಟ್ಟಿ ಆದರೆ ಸಾಕಾಗುತ್ತೆ ಅಂತ ಹೇಳಿ. ನೋಡಿ ರೊಟ್ಟಿ ಎಷ್ಟು ತೆಳುಗಿದೆ ಮತ್ತು ಎಷ್ಟು ಕ್ರಿಸ್ಪಿಯಾಗಿ ಬೇಕು ಅಂದರೆ ಅಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ಈ ರವೆ ರೊಟ್ಟಿ ಅಂತೂ. ನನಗಂತೂ ತುಂಬ ಇಷ್ಟ. ನೀವು ಯಾರ್ಯಾರು ಈ ಥರ ಮಾಡ್ಕೊಂಡು ತಿಂತೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನನಗೂ ಕೂಡ ಗೊತ್ತಾಗುತ್ತೆ. ಸೊ ಇವತ್ತು ಮಧ್ಯಾಹ್ನದ ಊಟಕ್ಕೆ ನಂದು ರವೆ ರೊಟ್ಟಿ, ಚಟ್ನಿ, ಸೌತೆಕಾಯಿ ಮತ್ತು ಒಂದು ಲೋಟ ಮಜ್ಜಿಗೆ, ಇದಿಷ್ಟು ಒಂದು ಇವತ್ತಿನ ಮಧ್ಯಾಹ್ನದ ಊಟ ಆಗಿರುತ್ತೆ. ಇದು ಹಾಕೋದು ಅಷ್ಟೇ, ಇದನ್ನು ತುಂಬ ತೆಳು ಮಾಡ್ಕೊಬಾರ್ದು, ಈ ರೀತಿ ಗಟ್ಟಿಗೆ ಮಾಡಿಕೊಂಡು ಇದನ್ನು ಕೈಯಲ್ಲಿ ಈ ಥರ ಮಾಡಬೇಕು. ಆವಾಗ ನಿಮಗೆ ತುಂಬ ತೆಳುಗೆ ಬರುತ್ತೆ. ಇದು ಒಳ್ಳೆ ಪೇಪರಷ್ಟು ತೆಳುಗೆ ಕೂಡ ಮಾಡ್ಕೊಬೋದು, ಅಷ್ಟು ತೆಳುಗೆ ಬರುತ್ತೆ. ನೀವು ಈ ರವೆ ದೋಸೆ ಎಲ್ಲ ಮಾಡೋಕ್ಕೋದ್ರೆ ಏನಾಗುತ್ತೆ ಅಂತಂದರೆ ಅದು ಸ್ವಲ್ಪ ತಿಕ್ನೆಸ್ ಬರುತ್ತೆ ಸೌಟಲ್ಲಿ ಹಾಕೋದ್ರಿಂದ. ನಾವು ಈ ರೀತಿ ಮಾಡೋದ್ರಿಂದ ಆದಷ್ಟು ತೆಳುಗೆ, ನಮಗೆ ಎಷ್ಟು ತೆಳುಗೆ ಬೇಕೋ ಅಷ್ಟು ತೆಳುಗೆ ಮತ್ತು ಕ್ರಿಸ್ಪಿಯಾಗಿ ಕೂಡ ಬರುತ್ತೆ. ಆದ್ದರಿಂದ ನನಗೆ ಈ ರೊಟ್ಟಿ ತುಂಬ ಇಷ್ಟ ಆಗುತ್ತೆ ನನಗೆ.
ಊಟ ಎಲ್ಲ ಮುಗಿಸ್ಕೊಂಡು ನಾನು ನಿಮಗೆ ಸಂಜೆ ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನನ್ನ ಮಗನ ಸ್ಕೂಲಿಂದ ಪಿಕಪ್ ಮಾಡ್ಕೊಂಡು ಬಂದೆ. ಅವನನ್ನು ಕರ್ಕೊಂಡು ಬಂದು ಅವನಿಗೆ ಸ್ವಲ್ಪ ಅವನ ಜೊತೆನೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ಈಗ ಅವನಿಗೆ ಬೆಳಿಗ್ಗೆನೇ ಹೇಳಿಬಿಟ್ಟು ಹೋಗಿದ್ದ, ಇವತ್ತು ಪೊಮೊಗ್ರಾನೇಟ್ ಹಾಕಿ ನನಗೆ ಮಿಲ್ಕ್ ಶೇಕ್ ಮಾಡಿಕೊಡ್ಬೇಕು ಅಂತ ಹೇಳಿ. ಸರಿ ಆಯಿತು, ಇವತ್ತು ಅದನ್ನೇ ಮಾಡಿಕೊಡೋಣ ಅಂತ ಹೇಳಿ ಮಾಡಿಕೊಡ್ತಾಯಿದ್ದೀನಿ. ಯಾಕಂದರೆ ಇವತ್ತು ಸ್ನ್ಯಾಕ್ಸ್ಗೂ ಕೂಡ ಡ್ರೈ ಫ್ರೂಟ್ಸ್ಗಳು ಹಾಕಿದ್ದೆ. ಆದ್ದರಿಂದ ಮತ್ತೆ ಡ್ರೈ ಫ್ರೂಟ್ಸ್ ಪೌಡರು ಅಥವಾ ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ ಅಂದರೆ ಅವ್ರಿಗೂ ಕೂಡ ಬೇಜಾರಾಗುತ್ತೆ, ಮಕ್ಳಿಗೂ ಕೂಡ. ಆದ್ದರಿಂದ ನಾನು ಇದಕ್ಕೆ ಜಾಸ್ತಿ ಎಲ್ಲ ಏನೂ ಹಾಕೋಕೆ ಹೋಗೋದಿಲ್ಲ, ಜಸ್ಟ್ ದಾಳಿಂಬೆ ಮತ್ತು ಹಾಲನ್ನ ಹಾಕಿ ಗ್ರೈಂಡ್ ಮಾಡಿ ಕೊಡ್ತೀನಿ ಅವನಿಗೆ. ಇದಕ್ಕಿನ್ನು ಯಾವುದೇ ಥರದ ಏನೂ ಕೂಡ ಆ್ಯಡ್ ಮಾಡೋದಿಲ್ಲ. ದಾಳಿಂಬೆನಲ್ಲಿ ಸ್ವಲ್ಪ ಸ್ವೀಟ್ ಅಂಶ ಇರುತ್ತೆ ಅಲ್ವಾ, ಆದ್ದರಿಂದ ಜಸ್ಟ್ ಗ್ರೈಂಡ್ ಮಾಡಿ ಕೊಡ್ತೀನಿ. ಈಗ ಹೊರ್ಗಡೆ ಎಲ್ಲ ತೊಗೊಳಕ್ಕೆ ಹೋದರೆ ಅದಕ್ಕೆ ಶುಗರು ಎಲ್ಲ ಹಾಕಿರ್ತಾರೆ. ಆದ್ದರಿಂದ ನಾವು ಈ ಥರ ಮಾಡಿಕೊಡೋದ್ರಿಂದ ಮಕ್ಕಳು ಹೊರಗಡೆ ಹೋಗಿ ತಿನ್ನಬೇಕು ಅಂತಲೂ ಕೂಡ ಅನಿಸೋದಿಲ್ಲ. ಆಮೇಲೆ ನಮಗೂ ಕೂಡ ಹೊರಗಡೆ ಅನ್ಹೆಲ್ದಿ ಇರುತ್ತೆ, ಅನ್ಹೈಜಿನಿಕ್ ಇರುತ್ತೆ, ಅದನ್ನೆಲ್ಲ ಕೊಡಿಸ್ಬೇಕು ಅನ್ನೋ ಟೆನ್ಷನ್ ಕೂಡ ಇರೋದಿಲ್ಲ. ಆದ್ದರಿಂದ ಅವ್ರು ಏನು ಕೇಳ್ತಾರೋ ಅದನ್ನು ಮಾಡಿಕೊಡ್ಬೇಕು, ಬಟ್ ಯಾವುದು ಒಳ್ಳೇದಿರುತ್ತೋ ಆ ಥರ ಮಾಡಿಕೊಡ್ಬೇಕು ಅನ್ನೋದು ನನ್ನ ಪಾಲಿಸಿ.
ನನ್ನ ಮಗನಿಗೆ ಈ ಥರ ಜ್ಯೂಸ್ಗಳನ್ನ ಮಾಡಿಕೊಟ್ಬಿಟ್ರೆ ಡೈಲಿ ಬೇಕಾದರೆ ಒಂದಿಲ್ಲ ಅಂತ ಎರಡೆರಡು ಬಾಟ್ಲು ಕುಡಿತಾರೆ ಅಲ್ವ ಮನೆ? ಹಾಂ ಹಾಂ, ಅದೇ ಬರೀ ಹಾಲಾದರೆ ಒಂದು ಲೋಟ ಕುಡಿಸೋದು ಕಷ್ಟ ಆಗುತ್ತೆ.
ಎಸ್. ನೋ.
ನಮ್ಮ ಸಾಹೇಬರು ಹಾಲೆಲ್ಲ ಕುಡಿದು ಈಗ ಆಲ್ರೆಡಿ ಕರಾಟೆಗೆ ರೆಡಿಯಾಗಿದ್ದಾರೆ. ಇವರನ್ನು ಕರಾಟೆಗೆ ಬಿಟ್ಟು ನಾನು ವಾಕ್ ಮುಗಿಸ್ಕೊಂಡು ಮತ್ತೆ ಸಂಜೆಯಿಂದ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಸೇ ಬಾಯ್. ಅಂತೂ ತುಂಬ ಚಿಲ್ಲಾಗಿದೆ ಅಲ್ವಾ? ನನಗಂತೂ ಹೇಗಪ್ಪ ಕೆಲಸ ಮಾಡೋದು, ರಗ್ಗೋಸ್ಕೊಂಡು ಮಲ್ಕೊಂಡ್ರೆ ಸಾಕಾಗಿದೆ, ಆ ಥರ ಇದೆ ನಿಜವಾಗ್ಲೂ ವೆದರ್ ಇವತ್ತು ಬೆಳಿಗ್ಗೆಯಿಂದ. ಸ್ವಲ್ಪ ಗಂಟ್ಲು ಕೂಡ ಕೆಡ್ತಾ ಇದೆ, ವೆದರ್ ಸ್ವಲ್ಪ ಕೋಲ್ಡ್ ಇದೆ ಅಲ್ವಾ, ಸ್ವಲ್ಪ ಗಾಡಿಲೆಲ್ಲ ಓಡಾಡ್ತೀನಲ್ಲ ಜಾಸ್ತಿ. ನೋಡಿ ನನ್ನ ಮಗನ ಈಗ ತಾನೇ ಕರ್ಕೊಂಡು ಬಂದೆ ಕರಾಟೆಯಿಂದ, ಅವನ ಅವಸ್ಥೆ ಹೇಗಿದೆ ಅಂತ. ಈ ಥರ ಬರ್ತಾನೆ ಇಲ್ಲಿ ಕರಾಟೆಯಿಂದ. ಅವನಿಗೀಗ ಏನೋ ಬೇಕಂತೆ ತಿನ್ನೋದಕ್ಕೆ. ಇವತ್ತು ಏನು ಬೇಕು ಬಂದೆ ನಿಮಗೆ ಡಿನ್ನರ್ಗೆ?
Chicken roll.
ಇವತ್ತು ನನ್ನ ಮಗಂದು ಆರ್ಡ್ರ್ ಆಗಿದೆ, ಚಿಕನ್ ರೋಲ್ ಬೇಕಂತೆ ಅವನಿಗೆ. ಸೊ ಚಿಕನ್ ರೋಲ್ ಹೊರಗಡೆ ತಿನ್ನೋಣ?
ಬೇಡ.
ಬೇಡ ಬೇಡ, ಅವನಿಗೆ ಹೊರಗಡೆ ಬೇಡವಂತೆ, ಮನೇಲೇ ಬೇಕಂತೆ. ಅದಕ್ಕೋಸ್ಕರ ಇವತ್ತು ಅವನಿಗೆ ಹಾಂ ಓಕೆ, ಏನೋ ಹೇಳಬೇಕಂತೆ ಕೇಳೋಣ.
ಒಂದ್ ನಿಮಿಷ ಅಮ್ಮ, ಏನು ಹೇಳ್ಬೇಕು?
ಎಸ್,
ಹೊರಗಡೆ ಪರೋಟಲ್ ಮಾಡ್ತಾರೆ, ಅದಕ್ಕೆ ಮೈದಾ ಹಾಕಿರ್ತಾರೆ. ನಾವು ಮನೆಯಲ್ಲಿ ಚಪಾತಿ ಮಾಡ್ತೀವಿ.
ಚಪಾತಿ ಯಾವ್ದ್ರಲ್ಲಿ ಮಾಡ್ತಾರೆ?
ಚಪಾತಿ ಹಿಟ್ಟು,
<laughs> ಅದೇ ಯಾವ ಹಿಟ್ಟಲ್ಲಿ ಮಾಡ್ತಾರೆ?
ಮೈದಾ ಹಿಟ್ಟು.
ನಾವು ಮೈದಾ ಹಿಟ್ಟಲ್ಲೇ ಮಾಡ್ತೀವಾ? ಹಾಗಿದ್ರೆ ಹೊರಗಡೆನೇ ತಿನ್ಬೋದಲ್ಲ?
ಇಲ್ಲ, ಆಹಾ, ಬೇಡ.
ಹಾಂ ಹಾಂ, ಮತ್ತೆ
ಬೇಡ.
ಹೊರಗಡೆ ತುಂಬ ಆಯಿಲ್ ಹಾಕ್ತಾರೆ.
ಹಂಗಲ್ಲ, ಅದು ಮೈದಾ, ನಾವು ಮಾಡೋದು ಗೋಧಿ.
ಹಾಂ.
ಮೈದಾ ಹೋಲಿಸ್ಕೊಂಡ್ರೆ ಗೋಧಿ is better.
ಹಾಂ.
ಅದಕ್ಕೋಸ್ಕರ ನಾವು ಇವತ್ತು ಗೋಧಿನಲ್ಲೇ ಚಿಕನ್ ರೋಲ್ನ ಮಾಡಿಕೊಂಡು ತಿನ್ನೋಣ. ಓಕೆ,
ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡ್ತಾರೆ ನೋಡೋಣ.
ಈಗ ಬೇಗ ಅಷ್ಟೊತ್ತಿಗೆ ನಾನು ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ನೀವೀಗ EVS ತೆಗೆದು ಹೋಮ್ವರ್ಕ್ ಎಲ್ಲ ಮುಗಿಸ್ತಾರೆ.
ಹಾಂ.
ಈಗ ಚಿಕನ್ ರೋಲ್ ಮಾಡೋದಕ್ಕೆ ಫಸ್ಟು ಚಿಕನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಚಿಕನ್ಗೆ ನಾನಿಲ್ಲಿ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಗಟ್ಟಿ ಮೊಸರನ್ನ ತೊಗೊಂಡಿದ್ದೀನಿ. ಆದಷ್ಟು ಗಟ್ಟಿ ಮೊಸರನ್ನ ತೊಗೊಳ್ಳಿ, ಯಾಕಂದರೆ ಇದನ್ನು ಪ್ಯಾನಲ್ಲಿ ಬೇಯಿಸೋದ್ರಿಂದ ಅದು ತೆಳು ಇದ್ದರೆ ಏನಾಗ್ಬಿಡುತ್ತೆ, ಗ್ರೇವಿ ಥರ ಎಲ್ಲ ಬಿಡುತ್ತೆ. ಆದ್ದರಿಂದ ಗಟ್ಟಿ ಮೊಸರನ್ನ ಆದಷ್ಟು ತಗೊಳ್ಳಿ. ಅದಕ್ಕೆ ಸ್ವಲ್ಪ ಅರಿಶಿನ, ಉಪ್ಪು ಮತ್ತು ಅಚ್ಕಾರದ ಪುಡಿ. ಅಚ್ಕಾರದ ಪುಡಿಲಿ ನಾನು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ನ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಚಿಲ್ಲಿ ಪೌಡರ್ ಕೂಡ ಆ್ಯಡ್ ಮಾಡ್ಕೊಬೋದು. ಇದಕ್ಕೆ ನಾನಿಲ್ಲಿ garam masala, chicken masala, ginger garlic paste ಮತ್ತು ಒಂದು ಸ್ವಲ್ಪ ಜೀರಾ ಪೌಡರು ಇದಿಷ್ಟನ್ನು ಹಾಕ್ಕೊಂಡು ಒಂದು ಅರ್ಧ ನಿಂಬೆಹಣ್ಣು ಹಾಕ್ಕೊಂಡು ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಒಂದು 20 to 30 minutes ಚೆನ್ನಾಗಿ ಅದು ಸೆಟ್ ಆಗೋದಕ್ಕೆ ಕ್ಲೋಸ್ ಮಾಡಿ ಮ್ಯಾರಿನೇಟ್ ಮಾಡಿ ಇಡ್ತೀನಿ. ಈ ಥರ ಮಾಡೋದ್ರಿಂದ ಚಿಕನ್ನು ಸ್ವಲ್ಪ ಜ್ಯೂಸಿಯಾಗಿರುತ್ತೆ, ತಿನ್ನಬೇಕಾದ್ರೆ ಅದು ಸ್ವಲ್ಪ ಬೆಂಡ್ ಬೆಂಡ್ ಥರ ಅನಿಸಲ್ಲ ಚಿಕನ್ನು, ನಿಮಗೆ ಜ್ಯೂಸಿಯಾಗಿರುತ್ತೆ. ಆದ್ದರಿಂದ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಇಡೋಣ. ನೋಡಿ, ಈಗ ಒಂದು 20-25 ಮಿನಿಟ್ಸ್ ಆಗಿದೆ ಮ್ಯಾರಿನೇಟ್ ಮಾಡಿ, ಎಲ್ಲ ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಈಗ ನಾನು ಒಂದು ಗ್ರಿಲ್ ಪ್ಯಾನ್ನ ಬಿಸಿಗಿಟ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಆಯಿಲು ಅಥವಾ ಬಟರು, ಆ್ಯಸ್ your wish, ನಿಮ್ಗೇನು ಬೇಕೋ ಅದನ್ನು ಹಾಕೊಬೋದು. ನನಗೆ ಬೆಣ್ಣೆ ಖಾಲಿ ಆಗಿದೆ, ನಾಳೆ ಹೋಗಿ ತೊಗೊಂಡು ಬರಬೇಕು ಬೆಣ್ಣೆನ. ತುಂಬ ಜನ ಕೇಳ್ತಿರ್ತೀರ ನೀವು ಬೆಣ್ಣೆ ಎಲ್ಲಿ ತೊಗೊತೀರಾ ಅಂತ. ಆದಷ್ಟು ಈ ಸತಿ ಏನಾದರೂ ತರೋದಕ್ಕೆ ನಾನೇ ಹೋದರೆ ಖಂಡಿತ ನಿಮ್ಗಳ ಜೊತೆನೂ ಕೂಡ ಶೇರ್ ಮಾಡ್ಕೊತೀನಿ ನಾನೆಲ್ಲಿ ಬೆಣ್ಣೆನ ತರ್ತೀನಿ ಅಂತ ಹೇಳಿ. ಈಗ ಎಣ್ಣೆ ಕಾದಿದೆ, ನಾವು ಆಲ್ರೆಡಿ ಮ್ಯಾರಿನೇಟ್ ಮಾಡಿದ್ವಿ ಅಲ್ವಾ ಚಿಕನನ್ನು, ಅದನ್ನು ಈಗ ಇದ್ರ ಮೇಲೆ ಒಂದ್ರ ಪಕ್ಕ ಒಂದು ನೀಟಾಗಿ ಹಾಕ್ಕೊಂಡು ಎರಡು ಕಡೆಯೂ ಮೀಡಿಯಮ್ ಫ್ಲೇಮ್ನಲ್ಲಿ ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ಒಂದು ಸೈಡ್ ಬೆಂದಮೇಲೆ ನೀಟಾಗಿ ಇನ್ನೊಂದು ಸೈಡ್ ಕೂಡ ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ಯಾಕಂದರೆ ನಾವು ಆಮೇಲೆ ಜಸ್ಟ್ ಅದನ್ನು ರ್ಯಾಪ್ ಮಾಡ್ತೀವಲ್ವ, ಆದ್ದರಿಂದ ಆದಷ್ಟು ಚಿಕನ್ ಇದರಲ್ಲೇ ಪೂರ್ತಿ ಬೆಂದಿದ್ರೆ ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ನೋಡಿ, ಈಗ ಚಿಕನ್ ಎಷ್ಟು ಫುಲ್ಲು ಬೆಂದಿದೆ ನೋಡ್ತಿದ್ರೆ ಗೊತ್ತಾಗುತ್ತೆ ನಿಮಗೆ. ಅದು ಫುಲ್ ಸ್ವಲ್ಪ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಕೂಡ ಆಗಿದೆ. ಅಲ್ಲಿ ತನಕ ಚೆನ್ನಾಗಿ ಬೇಯಿಸ್ಕೊಬೇಕು. ಈಗ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ, ಸಣ್ಣ ಉದ್ದಕ್ಕೆ ಕಟ್ ಮಾಡಿರೋ ಅಂಥ ಈರುಳ್ಳಿನ ಹಾಕೊತಾ ಇದ್ದೀನಿ. ಈರುಳ್ಳಿ ಬೇಕಿದ್ದರೆ ಹಸಿದು ಬೇಕಿದ್ದರೆ ಹಾಕೊಬೋದು, ಬಟ್ ಮಕ್ಕಳು ಹಸಿ ಈರುಳ್ಳಿ ತಿನ್ನೋದಿಲ್ಲ ಅಲ್ವಾ, ಆದ್ದರಿಂದ ಸ್ವಲ್ಪ ಫ್ರೈ ಮಾಡಿ ಹಾಕಿದ್ರೆ ತಿಂತಾರೆ ಅಂತ ಹೇಳಿ. ಇದು ಕೂಡ ಟೇಸ್ಟ್ ವೈಸ್ ಕೂಡ ಚೆನ್ನಾಗಿರುತ್ತೆ ಈ ರೀತಿ ಫ್ರೈ ಮಾಡಿ ಹಾಕ್ಕೊಂಡ್ರೆ.
ಈ ಥರನೂ ಬೇಕಿದ್ದರೆ ಒಂದು ಸತಿ ಟ್ರೈ ಮಾಡಿ ನೋಡಿ ಅಂತ ಕೂಡ ಹೇಳ್ತೀನಿ. ಇದಕ್ಕೆ ಈಗ ಸಣ್ಣಕ್ಕೆ ಉದ್ದಕ್ಕೆ ಹೆಚ್ಕೊಂಡಿರೋವಂಥ ಕ್ಯಾಪ್ಸಿಕಮ್ ಕೂಡ ಆ್ಯಡ್ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಪೆಪ್ಪರ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಈಗ ಇದು ಫ್ರೈ ಆಗ್ತಿದ್ದಾಗೆ ನಾವು ಆಲ್ರೆಡಿ ಚಿಕನ್ ಕೂಡ ಫ್ರೈ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಅದನ್ನು ಈ ರೀತಿ ಸಣ್ಣಗೆ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ.
ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಒಂದು ಸತಿ ಫ್ರೈ ಮಾಡಿಕೊಂಡ್ರೆ ಸಾಕು. ಜಸ್ಟ್ ಒಂದು ಸರಿ ಒಂದು 10 to 30 seconds fry ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಇದು ಫಿಲ್ಲಿಂಗ್ ಕೂಡ ರೆಡಿಯಾಗಿದೆ. ಈಗ ಇದಕ್ಕೆ ಚಪಾತಿನ ಪ್ರಿಪೇರ್ ಮಾಡ್ಕೊಳ್ಳೋಣ. ಇದಕ್ಕೆ ನಾವು ನಾರ್ಮಲ್ ಹೇಗೆ ಚಪಾತಿನ ಲಟ್ಟಿಸ್ಕೊತೀವೋ ಅದೇ ರೀತಿ ಚಪಾತಿನ ಲಟ್ಟಿಸ್ಕೊಬೇಕು. ಒಂದು 30 ಸೆಕೆಂಡ್ಸ್ ಎರಡು ಕಡೆಯೂ ಒಂದು ಸ್ವಲ್ಪ ಸ್ವಲ್ಪ ಬೇಯಿಸ್ಕೋಬೇಕಾಗತ್ತೆ. ಈ ರೀತಿ ಮೊದಲು ಒಂದು ಅರ್ಧ ಬೆಂದಿರಬೇಕು ಚಪಾತಿ, ಅಲ್ಲಿ ತನಕ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈಗ ಇದಕ್ಕೆ ಮೇಲೆ ಒಂದು ಮೊಟ್ಟೆನ ಒಡೆದಾಕ್ತಾಯಿದ್ದೀನಿ. ಇದು ಆಪ್ಷನಲ್ಲು, ಬೇಕು ಅಂದರೆ ಹಾಕೊಬೋದು, ಬೇಡ ಅಂದರೆ ಇಲ್ಲ. ಬಟ್ ಈ ರೀತಿ ಹಾಕ್ಕೊಂಡ್ರೆ ಟೇಸ್ಟ್ ವೈಸು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ. ಈಗ ಇದಕ್ಕೆ ಮೊಟ್ಟೆಗೆ ಒಂದು ಸ್ವಲ್ಪ ಮತ್ತು ಉಪ್ಪು ಮತ್ತು ಪೆಪ್ಪರ್ನ ಹಾಕಿ ಚಪಾತಿಗೆ ಫುಲ್ಲು ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ತಿನ್ನಬೇಕಾದ್ರೆ ಪ್ರತಿ ಬೈಟ್ನಲ್ಲೂ ಈ ರೀತಿ ಮೊಟ್ಟೆ ಟೇಸ್ಟ್ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಅದನ್ನು ಹಾಕಿ ಎರಡು ಕಡೆಯೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಮೊಟ್ಟೆನೂ ಸ್ವಲ್ಪ ಬೇಯಬೇಕು ನೋಡಿ. ಈ ರೀತಿ ಎಲ್ಲ ಕಡೆ ನೀಟಾಗಿ ಹರಡಿರಬೇಕು ಚಪಾತಿಗೆ ಮೊಟ್ಟೆ, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ನಾವು ಆಲ್ರೆಡಿ ಫ್ರೈ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ ಫಿಲ್ಲಿಂಗು, ಅದನ್ನು ಈ ರೀತಿ ಹಾಕಿ ರೋಲ್ ಮಾಡಿದ್ರೆ ಚಿಕನ್ ರೋಲ್ ರೆಡಿ ಆಗುತ್ತೆ. ಹೆಲ್ದಿಯಾಗಿ ಟೇಸ್ಟಿಯಾಗಿ ಮನೆಯಲ್ಲೇ ಮಾಡ್ಕೊಬೋದು. ಒಂದು ಸತಿ ಟ್ರೈ ಮಾಡಿ, ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ನನ್ನ ಮಗ ಅಂತೂ ತುಂಬ ಖುಷಿಪಟ್ಟು ತಿಂದ, ಇನ್ನೂ ಒಂದು ಸತಿ ಮಾಡಿಕೊಡಿ ಅಂತ ಕೇಳ್ತಿದ್ದ, ಅಷ್ಟು ಇಷ್ಟ ಆಗಿದೆ ಅವನಿಗೆ. ಬೇಕಿದ್ದರೆ ನೀವು ಮೇಲ್ಗಡೆ ಈ ರೀತಿ ಕೆಚಪ್ ಕೂಡ ಹಾಕಿ ಕೂಡ ಕೊಡ್ಬೋದು. ನಮಗಂತೂ ತುಂಬ ಇಷ್ಟ ಆಯಿತು. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ನಾನು ರ್ಯಾಪರ್ ಪೇಪರೆಲ್ಲ ಏನೂ ಯೂಸ್ ಮಾಡಿಲ್ಲ, ಯಾಕಂದರೆ ಮನೆಯಲ್ಲಲ್ವ, ಆದ್ದರಿಂದ ಒಂದು ಟೂತ್ಪಿಕ್ ಸಹಾಯದಿಂದ ನಾನು ಅದನ್ನು ಈ ರೀತಿ ಜಸ್ಟ್ ಅದನ್ನು ಇದು ಕ್ಲೋಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಅವನು ಈಗ ತಾನೇ ಸ್ನಾನ ಎಲ್ಲ ಫ್ರೆಶ್ ಅಪ್ ಎಲ್ಲ ಆಗಿ ಬಂದ. ಅವನು ಕರಾಟೆಗೆ ಅಲ್ಲೆಲ್ಲ ಫುಲ್ ಕರಾಟೆ ಮಾಡಿ ಫುಲ್ ಸ್ವೆಟ್ ಆಗಿರ್ತಾನಲ್ವ, ಆದ್ದರಿಂದ ಅವನಿಗೆ ದಿನಕ್ಕೆ 2 ಸತಿ ಸ್ನಾನ ಮಾಡಿಸ್ತೀನಿ ನಾನು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಲ್ಲರೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾವುದಾದ್ರೂ ಚೇಂಜಸ್ ಮಾಡ್ಕೊಬೇಕು ಅಂತಂದರೆ ನನಗೆ ತಿಳಿಸಿ, ಅದನ್ನು ಚೇಂಜಸ್ ಮಾಡ್ಕೊಳ್ಳೋದಕ್ಕೂ ಕೂಡ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.